ಮಳೆಗಾಲದಲ್ಲಿ ಒಮ್ಮೆ ಆದರೂ ಪಶ್ಚಿಮ ಘಟ್ಟಗಳ ಸೌಂದರ್ಯನ ಸವಿಲೇಬೇಕು. ಈ ಮಳೆಲಿ ಹಸಿರು ತುಂಬಿದ ಘಟ್ಟಗಳನ್ನು ನೋಡೋದು ಸ್ವರ್ಗನೇ ಸರಿ. ಅದರಲ್ಲೂ ಆಗುಂಬೆ ಭೂಲೋಕದ ಸ್ವರ್ಗ, ಮಳೆಯ ನೆಲೆ ಅಂತಲೇ ಹೇಳ್ಬೋದು. ಸುತ್ತ ಹಸಿರು, ಬ್ರೇಕ್ ಇಲ್ಲದೆ ಇರೋ ಮಳೆ ನಮ್ಮನ್ನು ಸ್ವಾಗತಿಸ್ತಿತ್ತು. ಮುಗಿಲೆತ್ತರಕ್ಕೆ ಮುಟ್ಟಿರೋ ಮರಗಳು, ಅಲ್ಲಲ್ಲಿ ಹರಿಯುವ ಸುಂದರ ಝರಿಗಳು, ಮಂಜು ಮುಸುಗಿದ ಹಾದಿ, ಇದಕ್ಕಿಂತ ಅದ್ಭುತ ಅನುಭವ ಮತ್ತೊಂದಿಲ್ಲ. ಹೋಗೋ ದಾರಿ ಸುಲಭ ಇದ್ದಿಲ್ಲ, ಆದರೆ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಹಸಿರಿನ ಹೊದುಕೆಯ ನಡುವೆ ಹೊರಟ ನಮಗೆ ಅದೇನೋ ಒಂಥರ ಹೇಳಲಾಗದ ಅನುಭವ ಹಾಗೂ ಖುಷಿ. ಹಚ್ಚ ಹಸಿರು ತುಂಬಿರೋ ಬೆಟ್ಟಗಳನ್ನು ನೋಡಿ ಎಂದು ನಮ್ಮ ಮುಖದ ಮೇಲೆ ಬಿದ್ದ ಆ ಪುಟ್ಟ ಪುಟ್ಟ ಮಳೆಯ ಹನಿಗಳು, ಪ್ರಕೃತಿಯ ಸೊಬಗಿನ ಜೊತೆಗೆ ಮಗುವಿನಂತಿರೋ ಸ್ನೇಹಿತರು, ಇದರಿಂದ ನಮ್ಮ ಮಾನ್ಸೂನ್ ಪಯಣ ಆಯಿತು ಮತ್ತಷ್ಟು ಸಾಹಸಮಯ. ಕಾಡಿನ ಮಧ್ಯೆ ಬೈಕ್ ಓಡಿಸೋ ಮಜಾನೇ ಒಂದು ಕಡೆ ಆದರೆ, ಅಲ್ಲಲ್ಲಿ ಬ್ಲಾಕ್ ಮಾಡ್ತಿರೋ ಮರಗಳನ್ನ ಎತ್ತಾಕೋ ಮಜಾ ಇನ್ನೊಂದು ಕಡೆ. ನಮ್ಮ ಬೈಕ್ ಟೈರ್ಗಳನ್ನ ಹಿಡ್ಕೊಂಡಿರೋ ಕೆಸರು ಮಣ್ಣು ಹೇಳ್ತಿರೋದು ಒಂದೇ, ಇನ್ನಷ್ಟು ಸಮಯ ಈ ಪ್ರಕೃತಿ ಸೌಂದರ್ಯನ ಸವಿರಿ ಅಂತ. ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರೆ, ಆದರೆ ಇಲ್ಲಿ ನಮ್ಮ ಟೈರ್ಗಳ ಕೆಸರಾದರೆ ನಮ್ಮ ಕಣ್ಣಿಗೆ ಹಬ್ಬ. ಯಾಕೆ ಗೊತ್ತಾ? ಆ ನೆನಪಲ್ಲಿ ನಾವು ಮತ್ತಷ್ಟು ದಟ್ಟವಾದ ಕಾಡಲ್ಲಿ ಸಮಯ ಕಳಿಬೋದು, ಇನ್ನಷ್ಟು ಕಾಲ ಸೌಂದರ್ಯನ ಕಣ್ತುಂಬಿಕೊಳ್ಬೋದು. ಪ್ರಕೃತಿ ನಮಗೆ ಮೆಮೊರೀಸ್ಗಳನ್ನ ನೆನಪಿಸ್ತಾ ಇದ್ದರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೊಸ ಮೆಮೊರೀಸ್ನ ಕ್ರಿಯೇಟ್ ಮಾಡ್ತಾ ಇದ್ದರು. ನಾವು ಹೋಗೋ ದಾರಿ ಕಠಿಣ ಇದ್ದರೂ ಜೊತೆಯಲ್ಲಿ ಇರೋ ಈ ನಮ್ಮ ಜೊತೆಗಾರರ ತುಂಟತನ, ಅವರ ತರಲೆ ಮಾತುಗಳಿಂದ ಹೋಗೋ ದಾರಿ ಸುಲಭ ಮಾಡಿದ್ರು.
ಇನ್ನು ನಮ್ಮ ಸಾಹಸಮಯ ಪಯಣಕ್ಕೆ ಎಂದೆಂದೂ ನಮ್ಮ ಜೊತೆಗಿರೋ ನಮ್ಮ ಬೈಕ್. ಎಷ್ಟೇ ದೂರ ಹೋದರೂ, ಎಂಥದ್ದೇ ದಾರಿ ಇದ್ದರೂ, ಎಷ್ಟೇ ದೊಡ್ಡ ಹಳ್ಳ ಗುಂಡಿ ಇದ್ದರೂ ಝುಯ್ ಅಂತ ನುಗ್ಗೋ ನಮ್ಮ ಬೈಕ್ ನಮ್ಮ ಪಯಣನ ರೋಚಕ ಮಾಡಿಬಿಡುತ್ತೆ. ಇದೆಲ್ಲ ನೋಡ್ತಾ ಇರುವಾಗ ನನಗೊಂದು ಹಾಡು ನೆನಪಾಗ್ತಿದೆ.
ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ.
<laughs> ಈ ರೈಡ್ನಲ್ಲಿ ನಾವು ಬರೀ ಮಳೆಯಿಂದ ನೆನ್ಕೊಂಡು ಬಂದಿಲ್ಲ, ಜೊತೆಗೆ ಅದ್ಭುತ ಅನುಭವ ಹಾಗೂ ನೆನಪುಗಳ ಜೊತೆ ನೆನ್ಕೊಂಡು ಬಂದಿದ್ದೀವಿ. ಹೌದು, ನಮ್ಮ ಮಾನ್ಸೂನ್ ಪಯಣ ಇಲ್ಲಿಂದ ಶುರುವಾಗುತ್ತೆ. ಬನ್ನಿ, ನಮ್ಮ ಜೊತೆ ಪಯಣ ಬೆಳೆಸಿ.